ಕೌ ಅಕ್ಕ, ಅಕ್ಕ ಇಲ್ಲಿಗೆ ಬಾಕ ಕೌ. ಯಾಕಮ್ಮ? ಏ ಬಾಕ ಕೌ, ಇಲ್ಲಿ ಬಾ. ಈ ಹುಡುಗಿ ಹಿಂಗೆ ನಾನು ದಿನ ಕುಡಿತಾಳ. ನಾನು ನೀನು ಕುತ್ಕೊಂಡು ಭಜನೆ ಮಾಡೋಣ ಬಾಕ. ಹ್ಞೂ, ನಮ್ಗಿನ್ನೇನು ಬೇಕಕ್ಕ ಜೀವನದಾಗ? ದೇವ್ರ ಧ್ಯಾನ ಮಾಡ್ಕೊಂಡು ಕಾಲು ಹಾಕ್ಬೇಕು. ಅದು ಸರಿ ಅನ್ನು, ನೀನು ಹೇಳ್ತಾ ಇರೋದು ಕರೆಕ್ಟೆ. ದೇವ್ರ ಧ್ಯಾನ ಮಾಡ್ಕೊಂಡು ಕಾಲು ಹಾಕಬೇಕು. ಗಂಡು ಮಕ್ಳು ಅವರೇ ಸಂಸಾರ ಮಾಡಬೇಕು ಅಂತೀಯಾ? ಹಾಂ, ನಾನೆಲ್ಲ ಹಂಗೆ ಹೇಳಿದ್ನೆ, ನೀನು ಹೇಳೋದು ಸರಿ ಅನ್ನೆ. ಹೇಳೋಣ ಬಿಡಕ್ಕ, ನನ್ನ ಗಂಡು ಹೋಗ್ಬಿಟ್ನಕ್ಕೋ. ಹ್ಞೂ, ನಾನು ವಯಸ್ಸಿನಾಗಿದ್ದಾಗೆ ಹೋಗ್ಬಿಟ್ನೋ. ನೀನು ಅದೃಷ್ಟ ಮಾಡಿದ್ಯಾ. ಹ್ಞೂ, ಗಂಡು ಮಕ್ಕಳ ಜೊತೆಗಿದ್ದೀಯ. ನಂಗೆ ಅದೃಷ್ಟ ಇಲ್ಲಲ್ಲಕ್ಕ. ಹ್ಞೂ, ನಮ್ಮ ಯಜಮಾನು ಒಳ್ಳೆ ಕಾಲದಾಗೆ ಹೊರಟೋದ್ನು. ನಮ್ಮ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ಆವಾಗೆ ಹೋಗ್ಬಿಟ್ನು ನಮ್ಮ ಯಜಮಾನು. ಬಲೆ ಕಾಟ ಕೊಡ್ತಾನಂತೀಯ ನಿಮ್ಮ ಯಜಮಾನು? ಏ ಅಷ್ಟು ವಿಷ ಗಿಷ ಹಾಕಿ ಸಾಯಿಸ್ಬಿಡಕ್ಕ ಹೇಳ್ತೀನಿ. ಹ್ಞೂ, ಸಾಯಿಸ್ಬಿಡು, ನಾನು ನೀನು ಭಜನೆ ಮಾಡ್ಕೊಂಡೆ ಇರೋಣ. ಅಯ್ಯೋ ಭಗವಂತ. ಹ್ಞೂ, ಅದೇ ಅದೇ ಹಾಕ್ಬಿಡು ಹೇಳ್ತೀನಿ ವಿಷ. ಹ್ಞೂ ಕೋ ಬಾಕೋ ಬಾ, ಇಲ್ಲಿ ಕೂತ್ಕೋ ಬಾ. ಹ್ಞೂ, ಇಬ್ರು ಕೂತ್ಕೊಂಡು ಭಜನೆ ಮಾಡೋಣ ಬಾಕ. ಅಲ್ಲಿಂದನೇ ಹೇಳು. ಹ್ಞೂ, ಇಲ್ಕು ಕೇಳಿಸ್ತದೆ. ಏ ಬಾಕೋ, ಹೇಳಕೊಳ್ಳಿ ಬಾ, ವಿಷಯ ಏನ ಹಾಕ್ಬೇಡ, ಇನ್ನೊಂದು ಮದುವೆ ಮಾಡಿ. ಹ್ಞೂ, ಬಲ್ ಕಾಟ ಕೊಡ್ತಾನೆ ಹಂಗಾದ್ರೆ ನಿಂಕ? ಹೋಗತ್ತ, ಇವಳ ಹತ್ರ ಬಡ್ಕೊಂಡು ಬಡ್ಕೊಂಡು ನಂಗೆ ಸಾಕಾಗೋಯ್ತು. ಅದ್ಯಾಕೋ ತಲೆಗಿನ ಕೂದಲೆಲ್ಲ ಗೀಸಾಕಿದ್ಯಾ? ಈ ಕೂದ್ಲಮ್ಮ ಕೂದ್ಲು ಅಂತ ಬರ್ತಾನೆ ನೋಡಿ, ಅವ್ರಿಗೆ ಗೀಸ್ಬಿಟ್ಟ ಇಲ್ಲ ನಿಮ್ಮ ಯಜಮಾನ ಗೀಸಿ ಕೊಟ್ಬಿಟ್ನ ಹೆಂಗೆ? ನನ್ನ ತಲೆ ಕೂದ್ಲಿಲ್ಲ ಕೂದ್ಲಿಲ್ಲ ನನ್ನ ತಲೆಗ. ಅಯ್ಯೋ ನಿನಗಣ ಬೋಲ್ಮುಂಡೆ ಮಗನಿದ್ದಂಗ ಅವನಕ್ಕ. ಹ್ಞೂ, ಬೋಲ್ಮುಂಡೆ ಮಗನಿದ್ದಂಗ ಅವ್ನು ನೋಡು, ಪಾಪ ತಲೆಗಿನ ಕೂದಲೆಲ್ಲ ಗೀಸಾಕವ್ ನೋಡು. ಹೋಗತ್ತ, ನಾನೊಂದು ಹೇಳಿದ್ರೆ ಯಮ್ಮನೊಂದು ಹೇಳ್ತಾಳೆ. ಲೇ ಲೇ ಅಮ್ಮಯ್ಯ ಲೇ, ಅಯ್ಯ ಅವಳು ಅಷ್ಟಾಕೋ ಇನ್ನೆದ್ದೇಳಲ್ಲ. ಹ್ಞೂ, ರಾತ್ರಿಗ ಅವ್ರ ಅಪ್ಪನ ಬಂದು ಎಬ್ಬಿಸಿ ಒಂದು ತುತ್ತು ತಿಂತಾಳೆ, ಹಂಗೆ ದಬಾಕಂತಾಳೆ. ಹ್ಞೂ, ಅವ್ರ ಅಪ್ಪನ ಬರೋವರೆಗೂ ಎದ್ದೇಳಲ್ಲ. ಅಲ್ಲ, ಇಷ್ಟು ಚಿಕ್ಕ ವಯಸ್ಸಿಗೆ ಹುಡುಗಿ ಕುಡಿಯೋದು ಕಲ್ಕೊಂಡದಂದ್ರೆ ಏನಿರ್ಬೋದು? ಹಾಂ, ಅದೇನೋ ಒಂದು ದಿವಸ ಈ ಇಸ್ಕೂಲ್ಗೆ ಹೋಗ್ಬಿಟ್ಟು ಬಂದ್ಲು. ಇಸ್ಕೂಲ ಕಾಲೇಜ್ ಅದು, ಅದಕ್ಕೆ ಹೋಗ್ಬಿಟ್ಟು ಬಂದ್ಲು. ಓ, ಏನೋ ಹೇಳ್ತಾವಳೆ, ಎಲ್ಲಿ ಎಲ್ಲಿ ಬಂದ್ಲಾ? ಏನೋ ಮೈ ಕೈಯೆಲ್ಲ ರಕ್ತ, ಬಟ್ಟೆಗಳೆಲ್ಲ ಅರ್ಧೋಗಿದ್ವ, ಏನೋ ಅದೆಲ್ಲ ನಾ ಬಿದ್ಗಿದ್ದು ಹೋಗಿದ್ಲ, ಏನು ಕತೆನೋ. ಹ್ಞೂ, ಆವತ್ತಿಂದ ಕಾಲೇಜ್ಗೂ ಹೋಗಲ್ಲ, ಕಾಲೇಜ್ಗೂ ಹೋಗಲ್ಲ, ಇಸ್ಕೂಲ್ಗೂ ಹೋಗಲ್ಲ. ಈಗ ಹಿಂಗೆ ಕುಳಿತು ಬಿದ್ದಿತ್ತಾಳೆ ಯಾವಾಗ್ಲೂ. ಅವ್ರ ಅಪ್ಪನ ಕೇಳಿದ್ರೆ ಅವ್ರ ಅಪ್ಪನ ಗೊಳೋ ಅಂತ ಅಳ್ತಾನೆ. ಅದಕ್ಕೆ ನಾನು ಈ ನಡುವೆ ಏನು ಹೇಳಕ್ಕೆ ಹೋಗಲ್ಲ. ಅವ್ರ ಅಪ್ಪನ ಪಾಡು ಅವಳ ಪಾಡು. ಏನಾಯ್ತು, ಏನಾಗಿತ್ತು, ಯಾಕಂತೆ? ಹ್ಞೂ, ಅವ್ರ ಅಪ್ಪನ ಪೊಲೀಸೇ, ಪೊಲೀಸ್ ಪೊಲೀಸು ನಮ್ಮ ಜಗ್ಗುನ ಪೊಲೀಸು. ಹ್ಞೂ, ಅಲ್ಲಮ್ಮ ಬಿದ್ದೋಗಿದ್ಯಾಕ, ಬಟ್ಟೆಗಳೆಲ್ಲ ಹರ್ಕೊಂಡಿದ್ಯಾಕ, ಗಾಯಗಳಾಗಿದ್ದಿದ್ಯಾಕ? ಅವತ್ತು ಮೈ ಕೈಯೆಲ್ಲ ಗಾಯಗಳು ಮಾಡ್ಕೊಂಡು ಬಟ್ಟೆಗಳೆಲ್ಲ ಹರ್ಕೊಂಡು ಬಂದಿದ್ಲಲ್ಲ, ಆವತ್ತಿನಿಂದ ಹಿಂಗೆ. ಹ್ಞೂ, ಅವ್ರ ಅಪ್ಪನ ಕೇಳ್ತಾನೆ ಇದ್ದೀನಿ, ಮದುವೆ ಮಾಡಪ್ಪ ಮದುವೆ ಮಾಡಪ್ಪ ಅಂತ. ಅವನೇನೋ ಕಿವಿ ಮೇಲೆ ಹಾಕಂದೀರ ಓಡಾಡ್ತಾನೆ, ಇವಳು ಹಿಂಗೆ ಕುಡ್ಕೊಂಡು ಕಾಲಾಗ್ತಾವಳೆ. ಅಯ್ಯ ಎಲ್ಲ ನೋಡ್ಕೊಂಡು ಹೋಗು, ಸಾಯೋ ಮುದ್ಕಿ ನಂಗೇನು ಬೇಕು, ಅವರಿಬ್ಬರಿಗೆ ಇಲ್ಲ.
ಏನೋ ಹೆಚ್ಚು ಕಮ್ಮಿ ಆಗೋದಮ್ಮು, ಯಾರೋ ಏನೋ ಮಾಡವ್ರೆ, ಅದಕ್ಕೆ ಈ ಹುಡುಗಿ ಹಿಂಗಾಗೋಗಿರೋದು. ಅಲ್ಲ, ಯಾರನ್ನ ಏನನ್ನ ಮಾಡಿದರೆ ಪೊಲೀಸು ಕಂಪ್ಲೇಂಟ್ ಕೊಡ್ಬೋದು. ಇವರಪ್ಪನೇ ಪೊಲೀಸಲ್ಲ, ಅವನಿಗೆ ಕೊಟ್ಟು ಮದುವೆ ಮಾಡ್ಬೋದಲ್ಲ. ಇಲ್ಲ, ಇವರಪ್ಪನ ಬರಲಿ, ನಾನೇ ಬಾಯ್ಬಿಟ್ಟು ಕೇಳ್ತೀನಿ ತಡಿ. ಏನಪ್ಪ ಎತ್ತಪ್ಪ, ಯಾಕಪ್ಪ ಈ ಹುಡುಗಿ ಇಷ್ಟು ಚಿಕ್ಕ ವಯಸ್ಸಿಗೆ ಕುಡಿಯೋದು ಕಲ್ಕೊಂಡದೆ ಅಂತ. ನೋಡಿ ಎಷ್ಟು ಲಕ್ಷಣಗಾದೆ ಹುಡುಗಿ. ಹಾಂ, ಅಲ್ಲ, ಅಯ್ಯಪ್ಪನ ಪೊಲೀಸಲ್ಲ, ಯಾರೋ ಏನೋ ಕಂಡಿಡ್ದು ನಾಲ್ಕು ಹಾಕಿ ಈ ಹುಡುಗಿಗೆ ಮದುವೆ ಮಾಡೋದಲ್ಲ. ಕೋ, ನಾನು ಕೇಳಿದ್ರೆ ಒಳಗೆ ಭಜನೆ ಮಾಡ್ಕೊಂತ ಇದೀಯ ನೀನು? ಹಾಂ, ಭಜನೆ ಭಜನೆ. ಅಯ್ಯೋ, ಈ ಅಮ್ಮನ ಹತ್ರ ಯೋಗೋದು ಬಂದದೆ ಹೋಗತ್ತ. ಭಜನೆ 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 ಭಜನೆ. ಹ್ಞೂ, ನನ್ನ ಮಗನ ಹೇಳ್ತಾನೆ ದೇವಸ್ಥಾನ ಕೇಳ್ಕನ ಹೋಗಮ್ಮ ಅಷ್ಟೊತ್ತು ಅಲ್ಲಿ ಭಜನೆ ಮಾಡ್ತಾರೆ ಅಂತ. ಏನು ದೇವಸ್ಥಾನ ತುಂಬ ಜನ ಕೂತ್ಕೊಂಡಿರ್ತಾರೆ, ಅವ್ರು ಒಟ್ಟಿದ್ದೋಗ ಭಜನೆನೇ ಮಾಡಲ್ಲ, ಹೋಗು ಕೂತ್ಕೊಂಡೇ ಇರ್ತಾರೆ. ಹ್ಞೂ, ನಾನೇನು ಮಾಡಲಿ ಹೇಳಕ್ಕ? ಅವ್ರು ಭಜನೆ ಮಾಡೋದು ನಿಂಗೆ ಕೇಳಿಸ್ಬೇಕಲ್ಲ. ಅದೇ ಅದೇ, ನೀನು ಓದ್ತೀಯ ಹಂಗಾದ್ರೆ? ಹ್ಞೂ, ಭಜನೆನೇ ಮಾಡಲ್ಲ, ಸುಮ್ಮನೆ ಬಾಯಿಗೆಲ್ಲಾಡ್ತಾ ಇರ್ತಾರೆ ಅಷ್ಟೇ. ಹೋಗಿ ಇವಳು ಪಾತ್ಕುಲ. ಅಲ್ಲೋ, ನಿಮ್ಮ ಒಟ್ಟುಗ್ಳದಾಗ ಎತ್ತ ಹೋಗಿದ್ರಿ ಎಲ್ಲ ಅವನು ಸಿಕ್ಕೋನು. ಏ ಬದಾನ್ ಬದಾನ. ಹ್ಞೂ, ಓ ಇದೇ ಇದು ಬಾಟ್ಲಿ ಬಿದ್ದದಿಲ್ಲೇ. ಓ ಅಯ್ಯಪ್ಪನ್ಯಾರು? ನಾನು ನಾನು ಕೃಷ್ಣ. ಹ್ಞೂ, ವಾ ಕೋತಿಗಳು ಹಿಡಿಯೋನಾ? ಅಯ್ಯೋ ಹೋಗಿ ಇವಳು ಮಗ ಮುಜೋಗ. ಓ ಗೊರೆ ಕಾಟ ಕೊಡ್ತವೆ ಕೋತಿಗಳು. ಹ್ಞೂ, ಎಲ್ಲ ಇದಾಕ್ಬಿಡಿ ಹೇಳ್ತೀನಿ. ಲೈ ಎತ್ತ ಹೋಗಿದ್ರೆ?
ಈ ಊರಾಗ ಎಂತೆಂಥ ದೇವಸ್ಥಾನಗಳಿವೆ ಗುಂಡಡಮ್ಮ, ನಾನು ನೋಡೇ ಇಲ್ಲ. ಎಲ್ಲ ಬೆಟ್ಟಗಳ ಮೇಲೆ ಒಲೆ ಚೆನ್ನಾಗವೆ ದೇವಸ್ಥಾನಗಳು.
ಹೌದೇನಾ? ನಮ್ಮನ್ನ ಕರ್ಕೊಂಡು ಹೋಗಕ್ಕಾಗಿಲ್ಲೇನಾ?
ನಮ್ಮ ಅಪ್ಪನೂ ರಾಮನ ಹೋಗ್ಲಿ ಸುಮ್ಮನೆ, ಆಮೇಲೆ ಕರ್ಕೊಂಡು ಹೋಗ್ತೀರಿ. ಹ್ಞೂ.
ನೀವು ಹೋಗಲ್ಲ?
ಏ ನಾವಿನ್ನ ಎರಡು ದಿವಸ ಹೋಗಲ್ಲ. ಹ್ಞೂ. ಇದ್ಯಾರ ಈ ಊರಿಗೆ ಹೆಂಗ್ ಬಿದ್ದಾಗೋಳೆ?
ಅಯ್ಯ, ಕುಡ್ದ್ಬಿಟ್ಟು ಬಂದು ಬಿದ್ದೋಗೋಳೆ.
ಏನೋ ಸಾರ ಕುಡ್ಸ್ಬಿಟ್ಟು ಬಂದೆ.
ಹೂನಪ್ಪ. ಲೇ ಚಿಕ್ಕೋನೆ, ಇಲ್ಲೇನೋ ಸಮಸ್ಯೆ ಅದ, ಸಮಸ್ಯೆ ಅದ ಇಲ್ಲೇ. ನೀನು ಬಕ್ ಬಾ. ಅಯ್ಯಜ್ಜಿ ತಾವೆಲ್ಲ ಹಿಂಗಿಸ್ಕೊಂತೀನಿ ನಾನು. ಸುಮ್ಮ ಸುಮ್ಮನೆ ಯಾರು ಕುಡಿಯೋದು ಎಲ್ಲ ಹೆಣ್ಮಕ್ಳು.
ಲೇ ಕೃಷ್ಣ ಮಾಮ, ಇವಾಗ ನೀನ್ ಯಾಕೆ ಕುಡಿತಾ ಇರೋದು?
ಅದೇ ಆಸೆ ನಂಗ. ಹ್ಞೂ, ಆಸೆ ಆಸೆ ನಂಗೆ ಕುಡಿಬೇಕಂತ ಆಸೆ. ಈ ಹೆಣ್ಮಕ್ಳು ದುಶ್ಚಟಕ್ಕೆ ಬೀಳೋದು ಏನೋ ಒಂದು ಕಾರಣದಿಂದ. ಅವಳ ಹತ್ರ ವಿಚಾರಿಸ್ಕೊಂತೀನಿ ಬಾಯ್ತಾ, ಆ ಮುಸ್ಲಿ ಹತ್ರ ಬಾ ನೀನ. ವಿಚಾರಿಸ್ಕೊಂಡಿದ್ಯಾ ವಿಚಾರಿಸ್ಕೊಂಡಿದ್ಯಾ? ಹ್ಞೂ. ಯಾಕ ಮಾವು ಅಜ್ಜ, ಯಾಕ ಹಿಂಗೆ ನಿಮ್ಮ ಮೊಮ್ಮಗಳ ಮಗಳ ಹಿಂಗೆ ಕುಡ್ದ್ಬಿಟ್ಟು ಬಿದ್ದಾಗಿರಲ್ವಾ? ಮೊಮ್ಮಗಳೇ? ಓ ಮೊಮ್ಮಗಳು. ಯಾಕ ಸಿಕ್ಕಲ್ಲ ಇವತ್ತು ಒಂದು ಕೋತಿ? ವಾ, ಇದಕ್ಕೆ ಬ್ಯಾಟ್ರಿ ಡಮ್ ಅಂದಂಗವಲೇ ಚಿಕ್ಕೋನೆ.
ಹೌದೇ?
ವಾ, ಇದಕ್ಕೆ ಬ್ಯಾಟ್ರಿ ಡಮ್ ಡಮ್ ಅಂದಂಗವೆ. ನಾನು ಕೋತಿ ಇಡೋನಲ್ಲ, ಕೋತಿ ಇಡೋನಲ್ಲ, ಆ ಶಂಕರ್ನವನಲ್ಲ ಅವ್ರ ತಾತನ. ವಾ, ಆ ಹುಡುಗನವನಲ್ಲ ಅವ್ರ ತಾತನ ನೀನು? ಓ ಸರಿ ಸರಿ, ಆಯ್ತಾಯ್ತು. ವಾ, ನೀನು ಕುಡ್ಕೊಂಬಂದಿದ್ಯಾ? ಹ್ಞೂ ಹ್ಞೂ ಹ್ಞೂ. ಅಯ್ಯೋ ಪಾಪ, ನೋಡಮ್ಮ ಅಜ್ಜಿ, ಅಕ್ಕ, ಎಂಥ ಕಾಲ ಬಂತು ನೋಡು. ಎಷ್ಟು ದಿನ ಆಯ್ತು ನೀನೇನ್ರು ಓಡೋಗೆ? ಅಯ್ಯೋ ಹೋಗಿ ಮಗ ಮುಚ್ಚೋಗ. ಅತ್ನುಳ್ಳೆ ಚಿಕ್ಕೋನೆ ಹೆಂಗೆ ಹೇಳ್ತಾಳೆ, ನಮ್ಮ ಬೋಡಿ ಓಡೋಗವಳೆ ಅಂತ ಹೇಳ್ತಾವಳೆ. ಮಕ್ಕಳನ್ನ ಬಿಟ್ಬಿಟ್ಟೋಗಳೆ, ಕರ್ಕೊಂಡು ಹೊರ್ಟೋಗವಳೆ. ಅಯ್ಯೋ ಹೋಗಿ ನೀನು ಬಾಯ್ ಮೋನಾಗ, ನಾನಾದ್ರು ಬಂಗಾರಂಗೆ ಮನೆಗೆ ಅವಳೆ. ಹ್ಞೂ ಬಿಟ್ಬಿಟ್ಟು ಹೋಗ್ಬಿಟ್ಟವಳೆ. ಅಯ್ಯೋ ಅವಳ ಮಾಕು ಮುಚ್ಚೋಗ ಹೋಗು. ಹ್ಞೂ ಅವಳ ಕರಿನಾಗ್ರ ಖರ್ಚ ಅಲ್ಲ, ಬಂಗಾರದಂಥ ಗಂಡನ ಬಿಟ್ಬಿಟ್ಟು ಹೋಗವಳೆ ಅಂತಂದ್ರೆ ಏನು ಹೇಳೋದು? ಅಯ್ಯೋ ಅವರಪ್ಪ ಇವಾಗಿನ ಕಾಲದಾಗ ಅಂತ ಲಂಕಣಿಗ್ಲ ಅವರೇ, ಏನು ಹೇಳೋಣ ಹೇಳೋ ಆ ಲಂಕಣಿಗ್ಕ. ಅಯ್ಯೋ ಅವ್ರು ಒಟ್ಟುದ್ದಾಗ ಹೋಗಪ್ಪ, ಎಂಥ ಕೆಲಸ ಆಗೋಯ್ತು? ಹಾಂ ಹೋ ಇವಳ ಬಾಯ್ಗ ಮಣ್ಣಾಗ. ಏ ನಾನೇನು ಓಡೋಗಿಲ್ಲ. ಎಷ್ಟು ವರ್ಷ ಆಯ್ತು ಓಡೋಗಿ? ಹಾಂ ಯಾರಿಂದ ಓಡೋಗಿದ್ದ? ಪಕ್ಕದ ಮನೆಯಿಂದ ಇಲ್ಲ ನಿಮ್ಮ ಮನೆ ಹಿಂದಿನ ಮನೆಯಿಂದ? ಅಯ್ಯೋ ಇವಳು ಅಟ್ಟುದಾಗ ಹೋಗು, ನನ್ನ ಮಗಳ ಮೇಲೆ ಇಲ್ದಿದ್ದೆಲ್ಲ ಹೇಳ್ತಾವಳೆ ಈ ಮುಸ್ಲಿ. ಯಾರಿಂದ ಓಡೋಗಿಲ್ಲ. ನಿಮ್ಮ ಮೊಮ್ಮಗಳು ಯಾಕೆ ಕುಡಿತಾ ಇರೋದು? ಯಾಕೆ ಕುಡಿತಾ ಇರೋದು? ಅಳ್ಬೇಡ ಸುಮ್ಮನೆ ಇರಪ್ಪ, ಯಾಕೋ ನಿನ್ನ ನೋಡಿದ್ರೆ ನಂಗೆ ಹೊಟ್ಟೆ ಸುರುಕ್ಕಂತದೆ. ಹ್ಞೂ ಅಳ್ಬೇಡ ಸುಮ್ಮನೆ ಇರು, ಏನು ಮಾಡೋಕ್ಕಾಗ್ತದೆ? ಎಲ್ಲ ನಾವು ಒಕ್ಕಳ್ಳಿ ಬಿಡಪ್ಪ. ಸರಿಲ್ಲಪ್ಪ ಇವಾಗಿನ ಕಾಲದಾಗಿನ ಸುಪ್ನಾತಿಗಳು ಸರಿಲ್ಲ, ಏನು ಹೇಳೋಣ? ಬಂಗಾರದಂಥ ಗಂಡನಿಕೊಂಡು ಇನ್ನೊಬ್ಬನಿಂದ ಓಡೋತಾರೆ ಅವನು. ಚಿನ್ನಿ ಬಂಗಾರಿ, ನೀನು ನನ್ನ ಫ್ಲೇವರೇ, ನೀನು ನನ್ನ ಫ್ಲೇವರು, ಬಂದ್ಬಿಡ ಚಿನ್ನಿ ಬಂದ್ಬಿಡ ಚಿನ್ನಿ ಅಂತಾರೆ. ಪಾಪ ಏನು ಹೇಳೋಣ ಹೇಳುವ. ಹಾ ಇವಳಿಗೆ ಬರಬಾರ್ದುವಾಗ ಬಂದುವಾಗ ನೀನು ನನ್ನ ಫ್ಲೇವರೇ, ನೀನೇ ನನ್ನ ಜೀವನೇ ಬಂಗಾರಿ, ಯಾಕೆ ನನ್ನ ಬಿಟ್ಟು ಬಿಟ್ಟು ಹೋದೆ? ಬಾರೇ ಮಕ್ಕಳಿಗೋಸ್ಕರನಾದರೂ ಬಾರೇ ಬಂಗಾರಿ. ನಾನು ಏನಮ್ಮ ಮಾಡಿದ್ದೆ, ನಾನು ಏನು ಕಮ್ಮಿ ಮಾಡಿದ್ದೆ ಹೇಳಮ್ಮ ಬಂಗಾರಿ ಬಂಗಾರಿ ಅಂತಾನೆ ಕಟ್ಕೊಂಡಿರೋ ಗಂಡು. ಅವಳ ಏ ಹೋಗಲೇ, ಹೋಗ ನೀನು, ಹೋಗ ನೀನು, ನೀನು ಬೇಕಾಗಿಲ್ಲ ನಂಗ, ನೀನು ಬೇಕಾಗಿಲ್ಲ, ಇವನೇ ಬೇಕು ನಂಗ, ನೀನು ಬೇಕಾಗಿಲ್ಲ, ನಿನ್ನ ಮಕ್ಕಳು ಬೇಕಾಗಿಲ್ಲ, ನಾನು ಎಲ್ಲರನ್ನೂ ಬಿಟ್ಟು ಹೋಗ್ತಾ ಇದ್ದೀನಿ ಅಂತಾಳೆ ಅವಳು. ಏನು ಹೇಳೋಣ?
ಲೇ ಕೃಷ್ಣ ಮಾಮ, ಇದ್ರ ಹತ್ರ ಮಾತಾಡಿ ಏನು ಪ್ರಯೋಜನ ಇಲ್ಲ ಲೇ. ಎರಡು ಬ್ಯಾಟ್ರಿಗೆ ಡಮ್ಮ, ಬಾ ಹೋಗೋಣ.
ಹೊಲ್ಟೋದ್ ನೋಡು, ಹೊಲ್ಟೋದ್ ನೋಡು ಅವನು. ನಾನು ಇಷ್ಟು ಹೇಳ್ತಾ ಇದ್ದಾಗ ಅವನು ಹೊಲ್ಟೋತವನಂದ್ರೆ ಅವನೇ ನಿನ್ನ ಹೆಂಡ್ರನ್ನ ಕರ್ಕೊಂಡು ಹೋಗಿರೋದು. ದೇವ್ರಣಗೂ ಅವನೆಲ್ಲ ನಿನ್ನ ಹೆಂಡ್ರನ್ನ ಕರ್ಕೊಂಡು ಹೋಗಿರೋದು. ಅಯ್ಯಯ್ಯೋ ನೋಡಪ್ಪ, ಅಕ್ಕನ್ಕ ತಮ್ಮನ್ಗೆ ಕಟ್ತಾವಳೆ ಇವಳು. ಥೋ ತೆರಿಗೆಲೆ, ನೀನು ನಡಿಯೋ ಒಳಕ್ಕ, ನಡಿಯೋ ಒಳಕ್ಕ ನೀನು.
ಮುಂದುವರಿಯುವುದು.